ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ನೀವು ನೋಡ್ತಾ ಇದ್ದೀರಾ sanmarga ಸುದ್ದಿ ಸಂಚಯ. ನಾನು ಶಂಶೀರ್ ಬುಡೋಳಿ. ಬಾಲಕಿಗೆ ಲೈಂಗಿಕ ಕಿರುಕುಳ ನೀಡಿದ ಕೇಸಿನ ಆರೋಪಿಯಾಗಿರುವ ಮಾಜಿ ಸಿಎಂ bjp ಪಕ್ಷದ ಹಿರಿಯ ನಾಯಕ ಬಿಎಸ್ ಯಡಿಯೂರಪ್ಪ ಇವರಿಗೆ ಬೆಂಗಳೂರಿನ ವಿಶೇಷ ಸತ್ರ ಕೋರ್ಟ್ ಸಮನ್ಸ್ ಜಾರಿ ಮಾಡಿರುವ ವರದಿ ಬಂದಿದೆ. ಮೂವತ್ತು ದಿನಗಳ ಒಳಗಾಗಿ ಸಾಕ್ಷಿ ವಿಚಾರಣೆ ಆಗಬೇಕು ಎಂಬ ಸೂಚನೆಯನ್ನ ಕೋರ್ಟ್ ನೀಡಿರುವಂಥದ್ದು. ಅದರ ಕುರಿತಾದ ರಿಪೋರ್ಟ್ ಇಲ್ಲಿದೆ ನೋಡಿ.
ಪ್ರಕರಣದಲ್ಲಿ ಆರೋಪಿಗಳಾಗಿರುವ B S Yediyurappa, Y M Aruna, M Rudresh ಹಾಗೂ ಜಿ ಮರಿಸ್ವಾಮಿ ಅವರಿಗೆ ಹೆಚ್ಚುವರಿ ಸಿಟಿ ಸಿವಿಲ್ ಮತ್ತು ಸತ್ರ ಎಫ್ಟಿಎಸ್ಸಿ ಒನ್ ನ್ಯಾಯಾಧೀಶರಾದ ಎಸ್ ಸುಜಾತ ಅವರು ಸಮನ್ಸ್ ಜಾರಿಗೊಳಿಸಿ ಡಿಸೆಂಬರ್ ಎರಡಕ್ಕೆ ಖುದ್ದು ಹಾಜರಾಗಲು ನಿರ್ದೇಶಿಸಿದ್ದಾರೆ ಎಂದು ಲೈವ್ ಲಾ ವರದಿ ಮಾಡಿದೆ. ಅಪ್ರಾಪ್ತೆ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವ ಆರೋಪ ಸಂಬಂಧ ಸಂತ್ರಸ್ತೆಯ ತಾಯಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹದಿನಾಲ್ಕರಂದು ಬೆಂಗಳೂರಿನ ಸದಾಶಿವನಗರ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿದ್ದರು. ಆ ದೂರು ಆಧರಿಸಿ ಪೊಲೀಸರು ಎಫ್ಐಆರ್ ದಾಖಲಿಸಿದ್ದರು. ನಂತರ ಪ್ರಕರಣ ಸಿಐಡಿ ತನಿಖೆಗೆ ವರ್ಗಾವಣೆ ಆಗಿತ್ತು. ಸಿಐಡಿ ಪೊಲೀಸರು ಯಡಿಯೂರಪ್ಪ ವಿರುದ್ಧ ಆರೋಪ ಪಟ್ಟಿ ಸಲ್ಲಿಸಿದ್ದರು. ಈ ಪ್ರಕರಣದ ವಿಚಾರಣೆಯನ್ನು ರದ್ದುಪಡಿಸಬೇಕು ಎಂದು ಕೋರಿ ಹೈಕೋರ್ಟ್ವರೆಗಿನ ವಿವಿಧ ನ್ಯಾಯಾಲಯಗಳಲ್ಲಿ ಯಡಿಯೂರಪ್ಪ ಸಲ್ಲಿಸಿದ ಮನವಿಗಳು ತಿರಸ್ಕೃತಗೊಂಡಿವೆ.
ಇರೋದು ಒಂದೇ ಜಾತಿ, ಅದು ಮನುಷ್ಯತ್ವದ ಜಾತಿಯಾಗಿದೆ. ಇರುವ ಧರ್ಮವೂ ಒಂದೇ, ಅದು ಪ್ರೀತಿಯದ್ದಾಗಿದೆ. ಇರೋ ಭಾಷೆ ಕೂಡ ಒಂದೇ, ಅದು ಹೃದಯದ ಭಾಷೆಯಾಗಿದೆ. ಇರುವ ದೇವನು ಒಬ್ಬನೇ, ಆತ ಸರ್ವವ್ಯಾಪಿಯಾಗಿದ್ದಾನೆ. ಹೀಗೆ ವೇದಿಕೆಯಿಂದ ಘೋಷಣೆ ಮಾಡಿದವರು ಮತ್ತಾರು ಅಲ್ಲ, ನಟಿ ಐಶ್ವರ್ಯ ರೈ. ಇವರ ಈ ಮಾತಿಗೆ ಯಾಕೆ ಮಹತ್ವ ಸಿಕ್ಕಿದೆ ಅಂದ್ರೆ, ಅವರು ಹೀಗೆ ಹೇಳುವಾಗ ಪ್ರಧಾನಿ ನರೇಂದ್ರ modi ಅವರು ಆ ವೇದಿಕೆಯಲ್ಲಿ ಇದ್ರು. ಸತ್ಯಸಾಯಿ ಬಾಬಾ ಇವರ ಜನ್ಮ ಶತಮಾನೋತ್ಸವ ಸಂಭ್ರಮದ ವೇದಿಕೆಯಲ್ಲಿ ಪ್ರಧಾನಿಯನ್ನ ಸಾಕ್ಷಿಯಾಗಿರಿಸಿಕೊಂಡೇ ಐಶ್ವರ್ಯ ರೈ ಬಚ್ಚನ್ ಈ ಮಾತುಗಳನ್ನ ಹೇಳಿದ್ದಾರೆ. ಅವರು ಏನ್ ಹೇಳಿದ್ರು ಬನ್ನಿ ನೋಡೋಣ. ಸತ್ಯಸಾಯಿ ಬಾಬಾ ಇವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ ಆಂಧ್ರಪ್ರದೇಶದ ಪುಟ್ಟಪರ್ತಿಯಲ್ಲಿ ಏರ್ಪಾಡಾಗಿತ್ತು. ಈ ಸಭೆಯಲ್ಲಿ ಪ್ರಧಾನಿ ನರೇಂದ್ರ modi ಭಾಗವಹಿಸಿದ್ದರು. ಈ ಸಭೆಯಲ್ಲಿ ಜಾತಿ ಮತ್ತು ಧರ್ಮ ಹಾಗೂ ದೇವನ ಬಗ್ಗೆ ತನ್ನ ನಿಲುವನ್ನು ಅವರು ಬಹಿರಂಗವಾಗಿ ವ್ಯಕ್ತಪಡಿಸಿದ್ದಾರೆ. ಪ್ರಧಾನಿ ನರೇಂದ್ರ modi ಇದ್ದಂತಹ ವೇದಿಕೆ ಎಂಬ ನೆಲೆಯಲ್ಲಿ ಈ ಭಾಷಣದ video ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಐಶ್ವರ್ಯ ಇವರ ಭಾಷಣವನ್ನು ಸಭಿಕರು ಚಪ್ಪಾಳೆ ತಟ್ಟಿ ಸ್ವಾಗತ ಮಾಡಿದ್ದಾರೆ. ಐಶ್ವರ್ಯ ರೈ ಅಲ್ಲದೆ ಸಚಿನ್ ತೆಂಡೂಲ್ಕರ್, ಕೇಂದ್ರ ಸಚಿವರಾದ ರಾಮ್ ಮೋಹನ್ ನಾಯ್ಡು, ಜಿ ಕಿಶನ್ ರೆಡ್ಡಿ ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. News bureau, Sanmarga news. ಶೌಚಾಲಯಕ್ಕೆ ತೆರಳುವ ದಾರಿಯಲ್ಲೇ ಮಹಿಳೆಯೊಬ್ಬರಿಗೆ ಹೆರಿಗೆ ಆಗಿದ್ದು, ನವಜಾತ ಶಿಶು ನೆಲದ ಮೇಲೆ ಬಿದ್ದು ತಲೆಗೆ ತೀವ್ರ ಪೆಟ್ಟಾಗಿ ಸ್ಥಳದಲ್ಲೇ ಮೃತಪಟ್ಟಿದೆ. ಅಂದಹಾಗೆ ಈ ಘಟನೆ ನಡೆದಿರುವುದು ಹಾವೇರಿ ಜಿಲ್ಲಾ ಆಸ್ಪತ್ರೆಯಲ್ಲಿ. ಈ ಘಟನೆಗೆ ವೈದ್ಯರು ಹಾಗೂ ನರ್ಸ್ಗಳ ನಿರ್ಲಕ್ಷ್ಯವೇ ಕಾರಣ ಎಂದು ಮಹಿಳೆಯ ಕುಟುಂಬಸ್ಥರು ಆರೋಪ ಮಾಡಿದ್ದಾರೆ.
ರಾಣೆಬೆನ್ನೂರು ತಾಲೂಕಿನ ಕಾಕೋಳ ಗ್ರಾಮದ ರೂಪಾ ಗಿರೀಶ್ ಕರಬಣ್ಣನವರು ಮೂವತ್ತು ವರ್ಷ ಎಂಬ ಮಹಿಳೆ ಹೆರಿಗೆ ನೋವಿನಿಂದ ಬಳಲುತ್ತಿದ್ರು. ಹೀಗಾಗಿ ಅವರನ್ನ ಜಿಲ್ಲಾಸ್ಪತ್ರೆಗೆ ಕರೆತರಲಾಗಿತ್ತು. ಹೆರಿಗೆ ಕೊಠಡಿಯಲ್ಲಿ ಹೆಚ್ಚು ಮಹಿಳೆಯರಿದ್ರು. ಹೀಗಾಗಿ ಬೆಡ್ಗಳ ಕೊರತೆ ಇತ್ತು. ಮಹಿಳೆಗೆ ಬೆಡ್ ಸಿಕ್ಕಿರಲಿಲ್ಲ. ಆಸ್ಪತ್ರೆಯ ಕೊಠಡಿಯ ಹೊರಗೆ ನೆಲದ ಮೇಲೆ ಕುಳಿತಿದ್ದ ರೂಪಾ ನೋವು ಅನುಭವಿಸುತ್ತಿದ್ರು. ಆದರೂ ಯಾರೂ ಬೆಡ್ ಕೊಡಿಸಲು ಮುಂದಾಗಿರಲಿಲ್ಲ. ಬಳಿಕ ಶೌಚಾಲಯದ ಕಡೆ ತೆರಳುವಾಗ ದಾರಿಯಲ್ಲೇ ಹೆರಿಗೆ ಆಗಿದೆ. ಆ ವೇಳೆ ನೆಲದ ಮೇಲೆ ಬಿದ್ದು ತಲೆಗೆ ತೀವ್ರ ಪೆಟ್ಟಾಗಿದ್ದರಿಂದ ಮಗು ಸ್ಥಳದಲ್ಲೇ ಮೃತಪಟ್ಟಿದೆ. ರೂಪಾಗೆ ತೀವ್ರ ಹೆರಿಗೆ ನೋವಿದ್ದರೂ ವೈದ್ಯರು ಮತ್ತು ನರ್ಸ್ಗಳು ಸ್ಪಂದಿಸಿಲ್ಲ. ಆಕೆ ಕಿರುಚಾಡಿದ್ರೂ ಬರಲಿಲ್ಲ. ಬಹುತೇಕ ನರ್ಸ್ಗಳು ಬಿಸ್ಕೆಟ್, ಕುರ್ಕುರೆ ತಿನ್ನುತ್ತಿದ್ರು, ಮೊಬೈಲ್ನಲ್ಲಿ ತಲ್ಲೀನರಾಗಿದ್ರು, ಮಾತಾಡ್ತಾ ಇದ್ರು ಎಂಬುದು ಕುಟುಂಬಸ್ಥರ ಆರೋಪವಾಗಿದೆ.
ಪ್ರಧಾನಿ ನರೇಂದ್ರ modi ಅವರ ಆಪ್ತರೆಂದು ಗುರುತಿಸಿಕೊಂಡಿರುವ ಅರ್ಚಕ ಧೀರೇಂದ್ರ ಶಾಸ್ತ್ರಿ ಇವರ ಹೇಳಿಕೆ ವಿವಾದಕ್ಕೆ ತುತ್ತಾಗಿದೆ. ಕಾಶ್ಮೀರದಿಂದ ಹಿಂದೂಗಳನ್ನ ಹೊರದಬ್ಬಿದಂತೆ ನೂರು ಕೋಟಿ ಹಿಂದೂಗಳು ಈ ದೇಶದ ಮುಸ್ಲಿಮರನ್ನ ಹೊರದಬ್ಬಬೇಕು ಎಂದು ಅವರು ಹೇಳಿದ್ದಾರೆ. ಸನಾತನ ಹಿಂದೂ ಏಕತಾ ಯಾತ್ರಾ ಎಂಬ ಅಭಿಯಾನದ ನಡುವೆ ನವೆಂಬರ್ ಹದಿಮೂರರಂದು ಉತ್ತರ ಪ್ರದೇಶದ ಮಥುರಾ ಜಿಲ್ಲೆಯಲ್ಲಿ ಏರ್ಪಡಿಸಲಾದ ಈ ಕಾರ್ಯಕ್ರಮದಲ್ಲಿ ಅವರು ಈ ಹೇಳಿಕೆಯನ್ನ ನೀಡಿರುವಂಥದ್ದು. ಹೀಗಂತ the Hindustan gazette ಜಾಲತಾಣ ವರದಿ ಮಾಡಿದೆ.
ಭಾರತವು ಹಿಂದೂ ರಾಷ್ಟ್ರವಾಗಿದೆ ಮತ್ತು ಹೊರಗಿನಿಂದ ಯಾರು ಇಲ್ಲಿಗೆ ಬಂದಿದ್ದಾರೋ ಅವರನ್ನ ಹೊರಹಾಕಬೇಕಾಗಿದೆ ಎಂದು ಹೇಳಿದ್ದಾರೆ. ಮುಸ್ಲಿಂ ಸಮುದಾಯವನ್ನ ಭಯೋತ್ಪಾದಕ ಸಮುದಾಯ ಎಂದು ಅವರು ಬಿಂಬಿಸಿದ್ದಾರೆ. ಅಬ್ದುಲ್ ಕಲಾಂರಂತಾಗುವುದಕ್ಕಾಗಿ ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿ, ಅದಲ್ಲದೆ ಟೆರರಿಸ್ಟ್ ಆಗುವುದಕ್ಕಲ್ಲ. ನಿಮ್ಮ ಶಿಕ್ಷಣ ಪದ್ಧತಿಯಲ್ಲಿ ನೀವು ಬದಲಾವಣೆ ಮಾಡದಿದ್ರೆ ಮತ್ತು ನೀವು ಮದರಸ ಶಿಕ್ಷಣವು ಭಯೋತ್ಪಾದನೆಯನ್ನು ಕಲಿಸುವುದನ್ನು ಮುಂದುವರಿಸಿದರೆ ಭಾರತದಲ್ಲಿ ನೀವಾಗಲಿ ನಿಮ್ಮ ತಲೆಮಾರಾಗಲಿ ಜೀವಿಸಲು ಅವಕಾಶ ನೀಡಲಾಗದು ಎಂದು ಅವರು ಹೇಳಿದ್ದಾರೆ. ನೂರು ಕೋಟಿ ಹಿಂದೂಗಳು ನಿಮ್ಮನ್ನ ಭಾರತದಿಂದ ಹೊರಹಾಕಲಿದ್ದಾರೆ. ಹೇಗೆ ಕಾಶ್ಮೀರದಲ್ಲಿ ಪಂಡಿತರನ್ನ ಹೊರಹಾಕಲಾಗಿದೆಯೋ ಹಾಗೆಯೇ ಎಂದು ಅವರು ಹೇಳಿದ್ದಾರೆ.
ದೆಹಲಿ ಗಲಭೆಗೆ ಸಂಬಂಧಿಸಿದಂತೆ ಜೈಲಲ್ಲಿ ಇದ್ದ ದೇವಾಂಗನ ಕಲೀಟಾ, ನತಾಶಾ ನರವಲ್ ಮತ್ತು ಆಸಿಫ್ ಇಕ್ಬಾಲ್ ತನ್ಹಾ ಇವರಿಗೆ ದೆಹಲಿ ಹೈಕೋರ್ಟ್ ಜಾಮೀನು ನೀಡಿರುವುದನ್ನು ಉಮರ್ ಖಾಲಿದ್ ಕೇಸಿಗೆ ಆಧಾರವಾಗಿ ತೆಗೆದುಕೊಳ್ಳಬಾರದು ಮತ್ತು ಇವರಿಗೆ ಜಾಮೀನನ್ನ ನೀಡಬಾರದು ಎಂದು ದೆಹಲಿ ಪೊಲೀಸರು ಸುಪ್ರೀಂ ಕೋರ್ಟಿನಲ್ಲಿ ವಾದ ಮಾಡಿದ್ದಾರೆ. ಆ ಮೂವರಿಗೆ ಜಾಮೀನು ನೀಡುವಾಗ ದೆಹಲಿ ಹೈಕೋರ್ಟ್ ಯುಎಪಿಎ ಕಾಯ್ದೆಗೆ ಅಸಮರ್ಪಕ ವ್ಯಾಖ್ಯಾನವನ್ನ ನೀಡಿದೆ ಎಂದು ದೆಹಲಿ ಪೊಲೀಸರು ವಾದ ಮಾಡಿದ್ದಾರೆ.
ದೇವಾಂಗನ, ನತಾಶಾ ಮತ್ತು ತನ್ಹಾ ಅವರ ಜಾಮೀನು ಆದೇಶಗಳನ್ನು ಪ್ರಶ್ನಿಸಿ ದೆಹಲಿ ಪೊಲೀಸರು ಸುಪ್ರೀಂ ಕೋರ್ಟ್ನಲ್ಲಿ ಬಾಗಿಲು ಬಡಿದರು. ಜಾಮೀನು ರದ್ದುಗೊಳಿಸಲು ಕೋರಿದರು. ಆದರೆ ಸುಪ್ರೀಂ ಕೋರ್ಟ್ ನಿರಾಕರಿಸಿತು. ಸುಪ್ರೀಂ ಕೋರ್ಟ್ನ ಮುಂದೆ ದೆಹಲಿ ಪೊಲೀಸರ ಪರವಾಗಿ ಸಾಲಿಸಿಟರ್ ಜನರಲ್ ಎಸ್ ವಿ ರಾಜು ವಾದಿಸಿದ್ದಾರೆ. ಕಾನೂನಿನ ತಪ್ಪು ವ್ಯಾಖ್ಯಾನದ ಮೇಲೆ ಹೈಕೋರ್ಟ್ ಜಾಮೀನು ನೀಡಿದೆ, ಇದು ಸಮಾನತೆ ಅಲ್ಲ ಎಂದವರು ಹೇಳಿದರು. ಉಮರ್ ಖಾಲಿದ್ ಅವರ ಈ ಹಿಂದಿನ ಜಾಮೀನು ಕೋರಿಕೆಯನ್ನು ಎರಡ್ ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ನಲ್ಲಿ ದೆಹಲಿ ಹೈಕೋರ್ಟ್ ತಿರಸ್ಕರಿಸಿದೆ ಎಂದು ಅವರು ಹೇಳಿದರು. ನ್ಯಾಯಮೂರ್ತಿ ಅರವಿಂದ್ ಕುಮಾರ್ ಮತ್ತು ನ್ಯಾಯಮೂರ್ತಿ ಎನ್ ವಿ ಅಂಜಾರಿಯಾ ಅವರ ಪೀಠವು ಜಾಮೀನು ಅರ್ಜಿಯ ಮೇಲೆ ವಿಚಾರಣೆ ನಡೆಸುತ್ತಿದೆ. ಒಂದೇ ಎಫ್ಐಆರ್ನಲ್ಲಿ ಆ ಮೂವರು ಆರೋಪಿಗಳು ಈಗಾಗಲೇ ಜಾಮೀನು ಪಡೆದಿದ್ದರೂ ಪೊಲೀಸರು ಅವರ ನಡುವೆ ಹೇಗೆ ವ್ಯತ್ಯಾಸ ಮಾಡ್ತಾರೆ ಎಂದು ನ್ಯಾಯಮೂರ್ತಿ ಪ್ರಶ್ನಿಸಿದರು. ಆಗ ಹೈಕೋರ್ಟ್ ಕಾನೂನಿನ ತಪ್ಪು ವ್ಯಾಖ್ಯಾನ ಮಾಡಿ ಜಾಮೀನು ನೀಡಿದೆ ಎಂದು ಎಸ್ ವಿ ರಾಜು ವಾದಿಸಿದರು.
ಎನ್ಸಿಪಿ ನಾಯಕ ಬಾಬಾ ಸಿದ್ದಿಕ್ ಹತ್ಯೆ ಕೇಸಿನಲ್ಲಿ ಬೇಕಾಗಿದ್ದ ಅನ್ಮೋಲ್ ಬಿಷ್ಣೋಯ್ ಅಮೆರಿಕದಿಂದ ಗಡಿಪಾರು ಮಾಡಲ್ಪಟ್ಟ ನಂತರ ಇಂದು ದೆಹಲಿಗೆ ಬಂದಿಳಿದಿದ್ದು ಕೂಡಲೇ ಬಂಧಿಸಲಾಗಿದೆ. ಆತನನ್ನ ವಿಶೇಷ ಕೋರ್ಟ್ಗೆ ಹಾಜರುಪಡಿಸಲಾಗುವುದು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಅನ್ಮೋಲ್ ಭಾರತದ ಮೋಸ್ಟ್ ವಾಂಟೆಡ್ ಪಟ್ಟಿಯಲ್ಲಿದ್ದು ಎನ್ಐಎ ಆತನ ಬಗ್ಗೆ ಮಾಹಿತಿ ನೀಡಿದವರಿಗೆ ಹತ್ತು ಲಕ್ಷ ರೂಪಾಯಿ ಬಹುಮಾನವನ್ನ ಘೋಷಣೆ ಕೂಡ ಮಾಡಿತ್ತು. ಬಿಷ್ಣೋಯ್ ಇವರನ್ನ ಗಡಿಪಾರು ಮಾಡಿರುವುದು ಮಹತ್ವದ ಬೆಳವಣಿಗೆ ಎಂದು ಪರಿಗಣಿಸಲಾಗಿದೆ.
ಕಳೆದ ವರ್ಷ ಅಕ್ಟೋಬರ್ ಹನ್ನೆರಡರಂದು ಮುಂಬೈನ ಬಾಂದ್ರದಲ್ಲಿ ಗುಂಡಿಕ್ಕಿ ಕೊಲ್ಲಲ್ಪಟ್ಟ ಮಹಾರಾಷ್ಟ್ರದ ಮಾಜಿ ಸಚಿವ ಮತ್ತು ರಾಷ್ಟ್ರೀಯವಾದಿ congress ಪಕ್ಷದ ನಾಯಕ ಬಾಬಾ ಸಿದ್ದಿಕ್ ಅವರ ಕುಟುಂಬಕ್ಕೆ ಅನ್ಮೋಲನ್ನ ಅಮೆರಿಕದಿಂದ ಗಡಿಪಾರು ಮಾಡಲಾಗಿದೆ ಎಂದು ಅಮೆರಿಕದ ಗೃಹ ಭದ್ರತಾ ಇಲಾಖೆ ತಿಳಿಸಿತ್ತು ಎಂದು ವರದಿಯಾಗಿದೆ. ಜೈಲಿನಲ್ಲಿರುವ ಗ್ಯಾಂಗ್ಸ್ಟರ್ ಲಾರೆನ್ಸ್ ಬಿಷ್ಣೋಯ್ನ ಕಿರಿಯ ಸಹೋದರನಾಗಿರುವ ಅನ್ಮೋಲ್ ಮೇ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪಂಜಾಬಿ ಗಾಯಕ ಸಿಧು ಮೂಸೆವಾಲಾ ಅವರ ಕೊಲೆ ಮತ್ತು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎನ್ಸಿಪಿ ನಾಯಕ ಬಾಬಾ ಸಿದ್ದಿಕ್ ಅವರ ಕೊಲೆ ಸೇರಿದಂತೆ ಹಲವಾರು ಕ್ರಿಮಿನಲ್ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಪೊಲೀಸರಿಗೆ ಬೇಕಾಗಿದ್ದ. ಈ ವರ್ಷದ ಏಪ್ರಿಲ್ ಹದಿನಾಲ್ಕರಂದು ಬಾಂದ್ರಾ ಪ್ರದೇಶದಲ್ಲಿರುವ ಬಾಲಿವುಡ್ ನಟ ಸಲ್ಮಾನ್ ಖಾನ್ ಅವರ ಮನೆಯ ಹೊರಗೆ ನಡೆದ ಗುಂಡಿನ ದಾಳಿಯ ಹಿಂದೆಯೂ ಈತನ ಕೈವಾಡವಿದೆ ಎಂದು ಆರೋಪಿಸಲಾಗಿದೆ. ನಕಲಿ ಪಾಸ್ಪೋರ್ಟ್ ಬಳಸಿ ಅನ್ಮೋಲ್ ದೇಶ ಬಿಟ್ಟು ಪಲಾಯನ ಮಾಡಿ ನೇಪಾಳಕ್ಕೆ, ನಂತರ ದುಬೈ, ಅಲ್ಲಿಂದ ಕೀನ್ಯಾಕ್ಕೆ ಪ್ರಯಾಣ ಬೆಳೆಸಿ ಕೊನೆಗೆ ಅಮೆರಿಕ ತಲುಪಿದ್ದ ಎಂದು ವರದಿಗಳು ಹೇಳಿವೆ.
ಗಾಜಾ ನಗರದ ಅಲ್ ಬಾಷಾ ಅರಮನೆ ವಸ್ತು ಸಂಗ್ರಹಾಲಯದಿಂದ ಇಸ್ರೇಲ್ ಪಡೆಗಳು ಹದಿನೇಳು ಸಾವಿರಕ್ಕಿಂತಲೂ ಅಧಿಕ ಪುರಾತತ್ವ ಕಲಾಕೃತಿಗಳನ್ನು ಕದ್ದಿದೆ ಎಂದು ಫೆಲಿಸ್ತೀನ್ ಅಧಿಕಾರಿಗಳು ಹೇಳಿದ್ದಾರೆ. ಈ ಬಗ್ಗೆ ರೋಯಾ news ವರದಿ ಮಾಡಿದೆ. ಮಮ್ಲೂಕ್ ಯುಗದ ವಸ್ತು ಸಂಗ್ರಹಾಲಯವನ್ನ ಇಸ್ರೇಲ್ ಪಡೆಗಳು ಬಾಂಬು ದಾಳಿ ಮಾಡಿ ನೆಲಸಮ ಮಾಡಿದ್ದು, ಈ ಅವಶೇಷಗಳಿಂದ ಕೇವಲ ಇಪ್ಪತ್ತು ವಸ್ತುಗಳನ್ನು ಮಾತ್ರ ಇದೀಗ ವಶಪಡಿಸಿಕೊಳ್ಳಲಾಗಿದೆ ಎಂದು ವರದಿ ಮಾಡಿರುವಂಥದ್ದು.
ಮಮ್ಲೂಕ್, ಉಸ್ಮಾನಿಯಾ, ಬೈಜಾಂಟೈನ್ ಮತ್ತು ರೋಮನ್ ಯುಗಗಳ ಕಲಾಕೃತಿ ಇವುಗಳಾಗಿದ್ದು ಐತಿಹಾಸಿಕವಾಗಿ ಮಹತ್ವಪೂರ್ಣ ಎಂದು ಪರಿಗಣಿಸಲಾಗಿತ್ತು. ಅಲ್ಬಾಷಪ್ ಅರಮನೆಯು ಹದಿಮೂರನೇ ಶತಮಾನದ ಮಮ್ಲುಕ್ ಯುಗದಲ್ಲಿ ರಚನೆಯಾಗಿದೆ. ವಿಶಾಲ ಕೋಟೆ, ಗವರ್ನರ್ ನಿವಾಸ ಮತ್ತು ಗಾಜಾದ ಪುರಾತತ್ವ ಪರಂಪರೆಯನ್ನು ಪ್ರದರ್ಶಿಸುವ ವಸ್ತು ಸಂಗ್ರಹಾಲಯವನ್ನು ಇದು ಒಳಗೊಂಡಿತ್ತು. ಇದರಲ್ಲಿ ಕುಂಬಾರಿಕೆ, ನಾಣ್ಯಗಳು ಮತ್ತು ಅವಶೇಷಗಳು ಇದ್ದವು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ನಲ್ಲಿ ಇಸ್ರೇಲ್ ಪಡೆಗಳು ಈ ವಸ್ತು ಸಂಗ್ರಹಾಲಯದ ಮೇಲೆ ಬಾಂಬ್ ದಾಳಿ ನಡೆಸಿತು. ನಂತರ ಬುಲ್ಡೋಸರ್ನಿಂದ ಕಟ್ಟಡವನ್ನು ನೆಲಸಮ ಮಾಡಿ ನಾಶ ಮಾಡಿತು. ಫೆಲಸ್ತೀನಿನ ಪ್ರವಾಸೋದ್ಯಮ ಮತ್ತು ಪ್ರಾಚ್ಯವಸ್ತು ಸಚಿವಾಲಯದ ಪ್ರಕಾರ ಫೆಲಸ್ತೀನಿನ ಗುರುತು ಮತ್ತು ಐತಿಹಾಸಿಕ ಪರಂಪರೆಯನ್ನು ಅಳಿಸಿ ಹಾಕಲು ಇಸ್ರೇಲ್ ಪಡೆಗಳು ಗಾಜಾದಲ್ಲಿ ಅನೇಕ ಪುರಾತತ್ವ ಸ್ಥಳಗಳನ್ನು ನಾಶ ಮಾಡಿವೆ ಎಂದು ವರದಿಯಾಗಿದೆ.
ಬೋಸ್ನಿಯಾ ಮತ್ತು ಹರ್ಜಾಗೋವಿನದಲ್ಲಿ ಯುದ್ಧ ಮುಗಿದು ಮೂರು ದಶಕಗಳು ಕಳೆದಿದೆ. ಅಂದಾಜು ಒಂದು ಲಕ್ಷ ಮಂದಿ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಬೋಸ್ನಿಯಾದ ಕಟುಕ ಎಂದೇ ಕರೆಯಲ್ಪಡುವ ಜನರಲ್ ರಾಡ್ಕೋ ಮ್ಲಾಡಿಕ್ ನೇತೃತ್ವದ ಬೋಸ್ನಿಯನ್ ಅಂಡ್ ಸರ್ಬ್ ಪಡೆಗಳು ವಿಶ್ವಸಂಸ್ಥೆ ಗೊತ್ತುಪಡಿಸಿದ ಸುರಕ್ಷಿತ ಪ್ರದೇಶದಲ್ಲಿ ಎಂಟು ಸಾವಿರಕ್ಕೂ ಹೆಚ್ಚು ಮುಸ್ಲಿಂ ಪುರುಷರು ಮತ್ತು ಹುಡುಗರನ್ನ ಕೊಲೆ ಮಾಡಿತ್ತು. ಆದರೆ ಬೋಸ್ನಿಯಾದ ಇಂಟೆಲೆಕ್ಚುವಲ್ಗಳು, ವಿಶೇಷವಾಗಿ ಯುದ್ಧ ಅಪರಾಧದ ಸಂಶೋಧನೆಯನ್ನು ನಡೆಸಿದವರು, ಗಾಜಾ ಹತ್ಯಾಕಾಂಡದ ಬಗ್ಗೆ ಯಾಕೆ ಮೌನ ಆಗಿದ್ದಾರೆ ಎಂಬ ಪ್ರಶ್ನೆ ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ.
ನಂತರದ ದಶಕದಲ್ಲಿ ಹಿಂದಿನ ಯುಗೋಸ್ಲಾವಿಯಾದ ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಮಂಡಳಿಯು ನೂರಾರು ಸಾಕ್ಷಿಗಳನ್ನು ವಿಚಾರಣೆ ನಡೆಸಿ ನರಮೇಧಕ್ಕೆ ಶಿಕ್ಷೆಗೊಳಗಾದವರು ಸೇರಿದಂತೆ ಡಜನ್ಗಟ್ಟಲೆ ಉನ್ನತ ಶ್ರೇಣಿಯ ಬೋಸ್ನಿಯನ್ ಸರ್ಬ್ ರಾಜಕೀಯ ಮತ್ತು ಮಿಲಿಟರಿ ನಾಯಕರಿಗೆ ಶಿಕ್ಷೆ ವಿಧಿಸಿತು. ಗಾಜಾದಲ್ಲಿ ನರಮೇಧ ಪ್ರಾರಂಭವಾದಾಗ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಸಾವಿರದ ಒಂಬೈನೂರ ತೊಂಬತ್ತೈದರ ನಡುವಿನ ಬೋಸ್ನಿಯನ್ ಯುದ್ಧದಿಂದ ಬದುಕುಳಿದವರು ತಮ್ಮ ಸ್ವಂತ ಅನುಭವಗಳನ್ನು ಹಂಚಿಕೊಂಡರು. ತಮ್ಮ ನೋವುಗಳ ನಡುವೆ ಫೆಲಸ್ತೀನಿಯರ ನೋವುಗಳಲ್ಲಿ ಗಮನಾರ್ಹವಾದ ಸಮಾನತೆಯನ್ನು ಕಂಡರು. ಅನೇಕರು ಬೀದಿಗಿಳಿದು ಫೆಲಸ್ತೀನಿ ನರಮೇಧದ ವಿರುದ್ಧ ಮಾತಾಡಿದರು. ಆದರೆ ಇದೀಗ ಬೋಸ್ನಿಯನ್ ಬುದ್ಧಿಜೀವಿಗಳು ಮತ್ತು ಸಂಶೋಧಕರು ಮೌನವಾಗಿರುವುದಕ್ಕೆ ಪ್ರಶ್ನೆಗಳು ಎದ್ದಿವೆ. ಅವರ ಮೌನವು ಗಾಜಾಕ್ಕೆ ನ್ಯಾಯ ಒದಗಿಸುವ ಪ್ರಯತ್ನಗಳಿಗೆ ಹಾನಿ ಮಾಡುತ್ತಿದೆ ಮತ್ತು ನರಮೇಧ ಅಧ್ಯಯನ ಕ್ಷೇತ್ರವನ್ನು ದುರ್ಬಲಗೊಳಿಸುತ್ತಿದೆ ಎಂಬ ವಾದ ಮುನ್ನೆಲೆಗೆ ಬಂದಿದೆ. ಬೋಸ್ನಿಯಾದ ಹಲವು ಪ್ರಮುಖ ಪ್ರಾಧ್ಯಾಪಕರು ಮತ್ತು ಸಂಶೋಧಕರು ಬುದ್ಧಿಜೀವಿಗಳ ಈ ಮೌನವನ್ನು ಪ್ರಶ್ನಿಸಿದ್ದಾರೆ. ಸರ್ಜೇವೋ ವಿಶ್ವವಿದ್ಯಾಲಯದ ಅಪರಾಧಶಾಸ್ತ್ರ ಮತ್ತು ಭದ್ರತಾ ಅಧ್ಯಯನ ವಿಭಾಗದ ನರಮೇಧ ವಿದ್ವಾಂಸರಾದ ಎಡಿನ್ ಬೆಚಿರೇವಿಕ್ ಅವರು ಗಾಜಾದ ನರಮೇಧವು ಸೆಬ್ರೆನಿಕಾದಲ್ಲಿ ಕಂಡುಬರುವ ನರಮೇಧವನ್ನು ಪ್ರತಿಬಿಂಬಿಸುತ್ತದೆ ಎಂದು ಹೇಳಿದ್ದಾರೆ. ಇದೇ ವಿಶ್ವವಿದ್ಯಾಲಯದ ಇಸ್ಲಾಮಿಕ್ ಅಧ್ಯಯನ ವಿಭಾಗದ ಪ್ರಾಧ್ಯಾಪಕ ಅಹಮದ್ ಅಲಿಬಾಸಿಕ್ ಕೂಡ ಈ ವಿಷಯದಲ್ಲಿ ಬಹಿರಂಗವಾಗಿ ಮಾತಾಡಿದ್ದಾರೆ. ಬ್ಯಾಲ್ಕನ್ನಿಂದ ಗಾಜಾಗೆ ನರಮೇಧ ವಿಮರ್ಶಾತ್ಮಕ ವಿಶ್ಲೇಷಣೆ ಎಂಬ ಸೆಮಿನಾರ್ ಅನ್ನ ಕೂಡ ಅವರು ಕಳೆದ ವರ್ಷ ಏರ್ಪಡಿಸಿದ್ರು. ಬೋಸ್ನಿಯಾದಲ್ಲಿ ನಡೆದ ನರಮೇಧ ಮತ್ತು ಗಾಜಾದಲ್ಲಿ ನಡೆದ ನರಮೇಧಗಳ ನಡುವೆ ಹೋಲಿಕೆ ಇದೆ ಎಂದು ಅವರು ಹೇಳಿದರು. ಪ್ರಭುತ್ವಕ್ಕೆ ಬೆದರಿ ಸಂಶೋಧಕರು ಇಂತಹ ಮೌನಕ್ಕೆ ಶರಣಾಗಿದ್ದಾರೆ ಎಂಬ ಅಭಿಪ್ರಾಯ ಕೂಡ ಕೇಳಿಬರ್ತಿದೆ.
ಇದುವೇ ಈ ಹೊತ್ತಿನ sanmarga ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.